ನಿನ್ನ ಮಮ್ಮಿ ಡ್ಯಾಡಿ ಸ್ಕೂಲಲ್ಲಿ ಬಿಟ್ಟು ಬಂದ್ರಲ್ವಾ, ನಿಂಗೇನು ಅನ್ನಿಸ್ತು?
ಅವಾಗ ನಿನಗೆ ಯಾವ ಥರ ಫೀಲ್ ಆಯಿತು?
ಬೇಜಾರಾಯ್ತು.
ಏಯ್, ಮತ್ತೆ ಚಂದ ಮುತ್ಕೊಟ್ಟೆ ಹೋಗಿ ಕುತ್ಕೊಂಡೆ, ಮತ್ತೆ ಒಂಚೂರು ಅಳ್ಲಿಲ್ಲ. ಹಾಂ, ಹೇಳು ಬಂಗಾರ.
ಅಲ್ಲಿ ಸ್ಕೂಲಲ್ಲಿ ನಿಮ್ಮನ್ನು ಬಿಟ್ಟಿರ್ತಾನ.
ಹಾಂ,
ನಾನೊಂದು ವಿಷಯ ಹೇಳ್ತೀನಿ, ಅಳ್ಬೇಡ.
ನೀನು ಒಬ್ಳೇ ಇದ್ದ? ಮಕ್ಳು ಯಾರು ಇರ್ಲಿಲ್ವಾ ನಿನ್ ಜೊತೆ? ಮಕ್ಳು ಯಾರು ಇರ್ಲಿಲ್ವಾ?
ನಾನೊಬ್ಬಳೇ ಕೂತ್ಕೊಂಡಿದ್ದೆ.
ಮಕ್ಳು ಯಾರು ಇರ್ಲಿಲ್ವಾ?
ಇದ್ರು.
ಮತ್ತೆ ಅವ್ರ ಮಮ್ಮಿ ಡ್ಯಾಡಿ ಇದ್ರ ಜೊತೆಲಿ? ಐ
ಅವ್ರ ತಾತ ಬಂದಿದ್ರು.
ಎಲ್ಲ ಅವ್ರ ಟೀಚರ್ ಎಲ್ಲ ಮಕ್ಳನ್ನ ಬಿಟ್ಬಿಟ್ಟು ಎಲ್ಲ ಮನೆಗೆ ಹೋದ್ರು ತಾನೆ. ಬೇರೆ ಯಾರಾದ್ರೂ ಮಕ್ಳ ಹತ್ರ ಅಲ್ಲಿ ಮಮ್ಮಿ ಬೇಕು ಡ್ಯಾಡಿ ಬೇಕು ಅಂತ ಯಾರು ಯಾರತ್ತಿದ್ದು?
ಅವ್ರೆ.
ಬ್ಯಾಡ್ ಅಂದ್ರು ತಾನೆ ಮ್ಯಾಮ್ ಅವರಿಗೆ, ನಿನಗೆ ಗುಡ್ ಅಂದ್ರು ತಾನೆ. ಇನ್ನೇನ್ ಬೇಕು ಅದಕ್ಕಿಂತ ಒಳ್ಳೆ ಹೆಸರು?
ಏನಂದ್ರೆ ಅವರು ಗೊತ್ತಾರೆ ಇದ್ರೆ ಅವ್ರಿಗೊಂದು ಚಾಕ್ಲೇಟ್ ಅಂದ್ರೆ ಎಲ್ರಿಗೂ ಚಾಕ್ಲೇಟ್ ಕೊಟ್ರು ಮ್ಯಾಮ್.
ಹೌದಾ? ಗುಡ್ ತರ ಇದ್ರೆ ಚಾಕ್ಲೇಟಾ?
ನಿನ್ಗೂ ಕೊಟ್ರಾ?
ನಿಂಗೂ ಕೊಟ್ಟ ಚಾಕ್ಲೇಟು?
ತಿಂದ?
ಓ ಜಾಣ,
ಚಾಕ್ಲೇಟ್ ಕೊಟ್ರಾ? ತಿಂದ? ಮತ್ತೆ ಡೈಲಿ ಗುಡ್ ಗರ್ಲ್ ಥರ ಇದ್ರೆ ಚಾಕ್ಲೇಟ್ ಕೊಡ್ತಾರಲ್ವಾ ಮ್ಯಾಮು? ಡ್ಯಾಡಿ ಮಮ್ಮಿ ಇಲ್ಲ ಅಂತೆಲ್ಲ ಬೇಜಾರು ಮಾಡ್ಕೋಬಾರ್ದು. ಇವಾಗ ನೀನು ಅಲ್ಲಿ ಹೋದ್ರೆ ಖುಷಿ ಖುಷಿಯಾಗಿರ್ತೀವಿ.
ಖುಷಿ ಖುಷಿಯಾಗಿ ಹೋದ್ರೆ ನಾವು ಇಲ್ಲಿ ಖುಷಿ ಖುಷಿಯಾಗಿರ್ತೀವಿ, ಓಕೆನಾ?
ನೀನು ಅಲ್ಲಿ ಒಂಚೂರು ಬೇಜಾರಾದ್ರೇನು ಇಲ್ಲಿ ಬೇಜಾರಾಗುತ್ತೆ.
ನಮಿಗೂ ಬೇಜಾರಾಗ್ತಾ ಇರುತ್ತೆ, ಅಯ್ಯೋ ಶ್ರೀಯಂಗೆ ಏನಾಯ್ತು, ಏನ್ ಅಳ್ತಿದ್ದಾಳೋ, ಆಟ ಮಾಡ್ತಾಳೋ ಅಂತೇಳಿ. ನಿನ್ನಲ್ಲಿ ಫ್ರೆಂಡ್ಸ್ ಜೊತೆ ಏನ್ ಬೇಕೋ ಚಂದ ಆಟ ಆಡ್ಕೊಂಡು ಆಯ್ತಾ, ಶೇರ್ ಮಾಡ್ಕೊ ನಿನ್ ಮಾತುಗಳನ್ನ. ಮನೆಯಲ್ಲಿ ಏನಾಯ್ತು ಅನ್ನೋದನ್ನೆಲ್ಲ ಫ್ರೆಂಡ್ಸ್ ಜೊತೆ ಮಾತಾಡಿ, ಈ ಥರ ಹಿಂಗಾಯ್ತು, ನಮ್ಮ ಡ್ಯಾಡಿ ಮಮ್ಮಿ ಈ ಥರ ಹಿಂಗೆ ಇದು ಮಾಡಿದ್ರು, ನಂಗೆ ಈ ಥರ ತಿಂಡಿ ಮಾಡ್ಕೊಟ್ಟಿದ್ದಾರೆ, ಈ ಥರ ಎಲ್ಲ ಚಂದ ಮಾತಾಡಬೇಕು.
ಸ್ಕೂಲಲ್ಲಿ ಏನಾಯ್ತು ಅನ್ನೋದನ್ನು ಹೇಳಬೇಕು.
ಟೀಚರ್ಸಿಗೆ ರೆಸ್ಪೆಕ್ಟ್ ಕೊಡಬೇಕು, ಓಕೆನಾ? ದೊಡ್ಡವ್ರು ಯಾರಾದರೂ ಇದ್ರೆ ರೆಸ್ಪೆಕ್ಟ್ ಕೊಡು, ಓಕೆನಾ? ನಿನ್ಗೇನಾದ್ರೂ ಹೆಲ್ಪ್ ಬೇಕಿದ್ರೆ ನಿನ್ನ ಸೀನಿಯರ್ಸ್ ಅಕ್ಕಂದ್ರೆ ಯಾರಾದ್ರೂ ಇರ್ತಾರಲ್ಲ ಅವ್ರ ಹತ್ರ ಕೇಳು, ಅಕ್ಕ ನಂಗೆ ಈ ಥರ ಹಿಂಗೆ ತೊಂದರೆ ಆಗ್ತಿದೆ ಏನಾದರೂ ಇದ್ರೆ ಹೇಳ್ಕೊಬೇಕು, ಆಯ್ತಾ? ಓಕೆನಾ?
ನಿನ್ನ ಕ್ಲಾಸ್ಮೇಟ್ಸಿಗೆ ಹೊಡಿಬಾರ್ದು,
ಹಾ, ಹೊಡಿಬಾರ್ದು. ಏನಾದರೂ ನಿಂಗೆ ಅವ್ರೇನಾದ್ರೂ ಹರ್ಟ್ ಮಾಡಿದ್ರೆ ಮ್ಯಾಮ್ ಹತ್ರ ಹೇಳ್ಬೇಕು. ಅವರಿಂದ ಸ್ವಲ್ಪ ದೂರ ಇರು.
ನೀನಾಗೆ ಪನಿಷ್ ಮಾಡಬಾರ್ದು,
ಹಂಗೇನಾದ್ರೂ ನಿನಗೆ ಹರ್ಟ್ ಮಾಡಿದ್ರೆ ನೀನ್ ಮತ್ತೆ ಹರ್ಟ್ ಮಾಡಕ್ ಹೋಗ್ಬೇಡ, ಆಯ್ತಾ ಅಮ್ಮು? ಹಾ, ಜಾಣ ಮರಿತಾನೆ.
ಆಯ್ತಾ? ನನ್ನ ಮಗ್ಳು ಯಾವತ್ತಿದ್ರು ಗುಡ್ ಗರ್ಲ್ ಅಂತ ಹೆಸರು ಕೇಳಬೇಕು
ನೀನ್ ಹಿಂಗ್ ಬೇಜಾರ್ಲಿ ಇರ್ಬಾರ್ದು. ಸ್ಮೈಲ್ ಮಾಡು ಒಂದ್ಸಲ,
ಅಲ್ವಾ ಅಪ್ಪು?
ಎಸ್, ಒಂದ್ಸಲ ಸ್ಮೈಲ್ ಮಾಡಕ್ ಹೇಳಪ್ಪ.
ಶ್ರೇಯಾ ಅಲ್ಲ, ಶ್ರೇಯಾ ಯಾವತ್ತಿದ್ರು ಗುಡ್ ಗರ್ಲ್ ಅನ್ನೋ ಹೆಸರು ಕೇಳಬೇಕು, ಬ್ಯಾಡ್ ಗರ್ಲ್ ಅನ್ನೋ ಹೆಸರು ಕೇಳಬಾರ್ದು ಅಲ್ವಾ ಕಂದ?
ಹೌದು,
ನಿನ್ಗೂ ಇದೆ ತಾನೇ ಅದು? ನೀನು ಯಾವತ್ತೂ ಗುಡ್ ಗರ್ಲ್ ಆಗಿರ್ಬೇಕು ತಾನೇ? ಗುಡ್ ಗರ್ಲ್ ಆಗಿರ್ಬೇಕು ಅಂತಂದರೆ ಸ್ಕೂಲಲ್ಲಿ ಸಮಾಧಾನವಾಗಿರಬೇಕು, ಯಾರಿಗೂ ಹೊಡಿಬಾರ್ದು, ಮ್ಯಾಮ್ ಹೇಳ್ಕೊಟ್ಟಿದ್ನ ಕಲಿಬೇಕು, ಡ್ಯಾಡಿ ಮಮ್ಮಿನ ಬಿಟ್ಟು ಹೋಗಿದ್ದಕ್ಕೆ ಟೆನ್ಷನ್ ಮಾಡ್ಕೋಬಾರ್ದು. ಸ್ಕೂಲಿಗೆ ಹೋಗಿರೋದು ಓದೋದಿಕ್ಕೆ ಅಲ್ವಾ?
ನಾಲೆಡ್ಜ್ನ ತಿಳ್ಕೊಳ್ಳೋದಕ್ಕೆ ಅಲ್ವಾ? ಸೊ ಅದ್ರಲ್ಲಿ ಬೇಜಾರು ಮಾಡ್ಕೊಳ್ಳೋದು ಏನೂ ಇಲ್ಲ ಅಲ್ವಾ? ಎಂಜಾಯ್ ಮಾಡ್ಬೇಕು, ಅದನ್ನ ಕಾನ್ಸಂಟ್ರೇಟ್ ಮಾಡಬೇಕು. ಆಮೇಲೆ ಎಜುಕೇಟೆಡ್ ಆಗಬೇಕು ನೀನು. ಬರೀ ಬುಕ್ಕಿನ ಮಾತ್ರ ಕಲೀಲಿಕ್ಕೆ ಹೋಗ್ತಿಲ್ಲ ನೀನು, ಸಮಾಜದಲ್ಲಿ ಹೆಂಗಿರ್ಬೇಕು ಅನ್ನೋದನ್ನ ಕಲೀಲಿಕ್ಕೆ ಹೋಗ್ತಿದ್ಯಾ. ಫ್ರೆಂಡ್ಸ್ ಜೊತೆ ನೀನು ಇವಾಗ ಹೆಂಗಿರ್ತೀಯ, ಮುಂದೆ ಹಾಗೆ ದೊಡ್ಡೋಳಾದ್ಮೇಲೂ ಹಾಗೆ ಇರ್ತೀಯ ಎಲ್ರ ಜೊತೆನೂ. ಸೊ ಇವಾಗ ನಿನ್ನ ಫ್ರೆಂಡ್ಸ್ ಜೊತೆ ಫ್ರೆಂಡ್ಲಿ ಆಗಿದ್ದೆ ಅನ್ಕೋ, ಮುಂದೆ ಫ್ಯೂಚರಲ್ಲಿ ಚೆನ್ನಾಗಿರ್ತೀಯ. ಓಕೆ? ಫ್ರೆಂಡ್ಸ್ಗೆ ಯಾರಿಗೂ ಹರ್ಟ್ ಮಾಡಬಾರ್ದು, ಲೈಕ್ ಹೊಡಿಬಾರ್ದು, ಪಿಂಚ್ ಮಾಡಬಾರ್ದು, ಏನು ಮಾಡಬಾರ್ದು. ಓಕೆ? ಹಾಂ, ಗುಡ್ ಗರ್ಲ್ ಆಗಿರ್ತೀಯಾ? ಮಮ್ಮಿ ಡ್ಯಾಡಿ ಬಿಟ್ಟೋಗಿದ್ದೀ ಕಳಲ್ಲ ತಾನೇ ಇನ್ನು? ಸ್ಕೂಲ್ಗೆ ಹೋಗೋಕೆ ಇಂಟ್ರೆಸ್ಟ್ ಇದೆಯಾ? ಸ್ಕೂಲ್ ಗಾಡಿ ಬರೋಕ್ಕಾಯ್ತು, ಸಂಡೇ ಇವತ್ತು ಅಲ್ವಾ? ಹೋಗ್ಬೇಕಲ್ವಾ ಸ್ಕೂಲ್ಗೆ? ಅಯ್ಯೋ, ಅಳ್ಬೇಡ.
ಅಳ್ಬೇಡ ಸ್ವಾಮಿ, ನಂಗೆ ಬೇಜಾರಾಗುತ್ತೆ, ನಾನು ಡ್ಯಾಡಿಗೂ ಅಳು ಬರುತ್ತೆ, ಪ್ಲೀಸ್.
ಓಕೆ? ನೀನು ನೋಡಿದೆ ಅಲ್ವಾ ವಿಡಿಯೋದಲ್ಲಿ ಮಮ್ಮಿ ಎಷ್ಟು ಅತ್ತಿದ್ದೆ ಅಂತ?
ನೋಡು, ನಿನ್ ಮೇಲೆ ಪ್ರೀತಿ ಇದ್ದಕ್ಕೆ ತಾನೇ ಮಮ್ಮಿ ಹತ್ತಿದ್ದು ಹೇಳೋದು.
ನೀನು ಹಿಂಗೆ ಹತ್ರ ನಾನು ತುಂಬ ಅಳ್ತೀನಿ.
ನೀನ್ ಖುಷಿಯಾಗಿದ್ರೆ ನಾವು ಖುಷಿಯಾಗಿರ್ತೀವಲ್ವಾ? ಅಳ್ಬಾರ್ದು, ಕಣ್ಣೀರು ಒರ್ಸ್ಕೊ.
ಕಣ್ಣೀರು ಒರೆಸ್ಕೊ, ಮಮ್ಮಿಗೋಸ್ಕರ ಕಣ್ಣೀರು ಒರೆಸ್ಕೊ.
ಡ್ಯಾಡಿ ಮಮ್ಮಿ ಯಾವತ್ತೂ ಹರ್ಟ್ ಮಾಡಬಾರ್ದು, ಅಳ್ಬಾರ್ದು.
ಓಕೆ, ಸೆಕೆಂಡ್ ಕೊಡು ಮಮ್ಮಿಗೆ. ಖುಷಿ ಖುಷಿಯಾಗಿ ಹೋಗ್ಬಾ. ನಾಳೆ ಸ್ನ್ಯಾಕ್ ಬಾಕ್ಸಿಗೆ ಏನು ಬೇಕು?
ನಿಂಗೆ ಏನ್ ಬೇಕು ಹೇಳು. ಏನ್ ಬೇಕು?
ಏನು ಮ್ಯಾಗಿ ಮಾಡ್ಕೊಡ್ಲಾ?
ಓಕೆ ಡನ್, ಒಂದಿನ ಮ್ಯಾಗಿ ಮಾಡ್ಕೊಡೋದು.
ಓಕೆ, ಮ್ಯಾಗಿ ಮಾಡ್ಕೊಡ್ತೀನಿ, ಓಕೆನಾ? ಹಾಂ, ಚೆನ್ನಾಗಿರ್ಬೇಕು ನೀನು, ಅಳ್ಬಾರ್ದು. ನೀನು ಅಲ್ಲಿ ಹತ್ರ ಇಲ್ಲಿ ಮಮ್ಮಿ ಡ್ಯಾಡಿಗೆ ಅಳು ಬರುತ್ತೆ. CCTV ಕ್ಯಾಮ್ರಾದ ಆಕ್ಸೆಸ್ ನಮಗೂ ಕೊಟ್ಟಿದ್ದಾರೆ, ನೀನು ಹತ್ರ ನಮಗೂ ಕಾಣಿಸುತ್ತದು, ಓಕೆನಾ? ಹಾಂ, ಅಳ್ಬಾರ್ದು, ಖುಷಿ ಖುಷಿಯಾಗಿ ಹೋಗಿ ಬರ್ತೀಯಾ? ಹಾಂ, ನಗಾಡು ನೋಡೋಣ. ಓಕೆ, ಇದು ನಾನು ತುಂಬ ಒಳ್ಳೆಯವನು ಒಂದ್ಸಲ ಹಾಡು ಹೇಳ್ಬಿಡು ಹೋಗ್ಲಿ. ನಾನೇ ಹಾಡ್ಲಾ? ನಾನು ತುಂಬ ಒಳ್ಳೆಯವನು, ಕೋಳಿ ತಿನ್ನಲ್ಲ, ಪಕ್ಕದ ಮನೆ ಕೋಳಿ ಬಂದ್ರೆ ಸುಮ್ಮನೆ ಬಿಡಲ್ಲ, ಶ್ರೇಯ ಒಬ್ಳು ಒಳ್ಳೆಯವಳು ಅಳೋದೇ ಇಲ್ಲ,
ಪಕ್ಕದ ಮನೆ ಬೆಕ್ಕು ಬಂದ್ರೆ ಸುಮ್ನೆ ಬಿಡಲ್ಲ.
ಸುಮ್ಮನೆ ಬಿಡಲ್ಲ. Darling open the door, darling open the door. Shriya, I love you, I love you ಹೇಳಲ್ಲ?
I love you so much.
Okay ಕಂದ, ಓಕೆ ಬಾಯ್ ಹೇಳು ಎಲ್ರಿಗೂ.
Bye.
ನಗಾಡ್ತಾ ಬಾಯ್ ಹೇಳು. ಅವರು ಬೇಜಾರು ಮಾಡ್ಕೊಂಡಿದ್ರು ಕಂದ, ಅವರು ಬೇಜಾರು ಮಾಡ್ಕೊಂಡಿದ್ರು, ಅವ್ರಿಗೆ ನಗಾಡ್ತಾ ಬಾಯ್ ಹೇಳಮ್ಮ ಜೋರಾಗಿ. <laughs> Okay, bye.
Bye.